ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ನುಗ್ಗೆಕಾಯಿ ಸೀಸನ್ ಆದ್ರಿಂದ ಇವಾಗ ಆಂಧ್ರ ಸ್ಟೈಲ್ ನುಗ್ಗೆಕಾಯಿ ಕರಿನ ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿನ ಬಳಸಿ ಎಷ್ಟೋ ರೆಸಿಪೀಸ್ನ ಟ್ರೈ ಮಾಡಿರ್ತೀರಾ, ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ರುಚಿ ಅಂತೂ ಮರ್ಯಾದೆ ಇಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಮೊದಲು ಒಂದು ಕಡಾಯಿನಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಶೇಂಗಾನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಶೇಂಗಾ ಚಟ್ನಿಗೆ ಹೇಗೆ ಹುರ್ಕೊಂತೀವಿ ಸಣ್ಣೂರಿನಲ್ಲೇ ಅದೇ ತರ ಹುರ್ಕೊಂಡು ಇದಕ್ಕೇನೆ ಒಂದ್ 2 ಸ್ಪೂನ್ ಅಷ್ಟು ಒಣಕೊಬ್ಬರಿ, ಒಂದೆರಡು ಚೂರು ಚಕ್ಕೆ, 3 ಲವಂಗ, ಒಂದ್ ಏಲಕ್ಕಿ ಕಾಯಿನ ಹಾಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಬಿಟ್ಟ ಮೇಲೆ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಒಂದ್ ಸ್ಪೂನ್ ಅಷ್ಟು ಗಸಗಸೆನ ಹಾಕೊಂಡು ಅದೇ ಕಾವನಲ್ಲೇ ಹುರ್ಕೋಬೇಕು. ಹುರಿದು ಇದಿಷ್ಟನ್ನು ತಣ್ಣಗಾಗಕ್ ಬಿಡಿ. ನೆಕ್ಸ್ಟ್ ಒಂದ್ ಕಡಾಯಿನಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು 2 ನುಗ್ಗೆಕಾಯಿನ ಈ ತರ ಬಿಡಿಸ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಹುರ್ಕೋಬೇಕು. ಒಂದ್ 2 ನಿಮಿಷ ಹುರ್ಕೊಂಡ್ರೆ ಸಾಕು, ತುಂಬಾ ಹುರಿಬಾರ್ದು. ಕಲರ್ ಎಲ್ಲ ಮೇಲ್ಗಡೆ ಬ್ರೌನ್ ಆಗೋವರೆಗೂ ಒಂದೆರಡು ನಿಮಿಷ ಮೀಡಿಯಂ ಉರಿನಲ್ಲಿ ಈ ತರ ಹುರಿದು ತೆಗೆದಿಟ್ಕೊಳ್ಳಿ. ನುಗ್ಗೆಕಾಯಿ ತುಂಬಾ ಬಲ್ತಿರೋ ಅಂತದ್ದು, ಬೀಜ ದಪ್ಪ ಇರೋ ಅಂತದ್ದು ತಗೋತು ಅಂತಂದ್ರೆ ಕರಿ ಕೈ ಕೈ ಬರುತ್ತೆ. ಸೊ ನೋಡ್ಕೊಂಡು ಎಳೆ ನುಗ್ಗೆಕಾಯಿನಲ್ಲಿ ಮಾಡಿ. ಈ ತರ ಸ್ವಲ್ಪ ಒಂದೆರಡು ನಿಮಿಷ ಹುರ್ಕೊಂಡು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಮಸಾಲ ರುಬ್ಕೊಳ್ಳಿಕ್ಕೆ ಹಾಗೆ ಈರುಳ್ಳಿನ ಕಟ್ ಮಾಡ್ಕೊಳ್ಳಿಕ್ಕೆ ಅಗ್ಯಾರೋ ಬ್ಲೆಂಡರ್ ವಿತ್ ಸ್ಲೈಸರ್ನ ಬಳಸ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡೋದು ತುಂಬಾನೇ ಸುಲಭ. 2 ಈರುಳ್ಳಿನ ಹಾಕೊಂಡು ಜಸ್ಟ್ ಲಿಡ್ನ ಕ್ಲೋಸ್ ಮಾಡಿ 5ರಿಂದ 6 ಸೆಕೆಂಡ್ ಬಿಟ್ಟರೆ ಸಾಕು, ಸಣ್ಣಕ್ಕೆ ಚಾಪ್ ಆಗೋಗುತ್ತೆ ಈರುಳ್ಳಿ. ನೆಕ್ಸ್ಟ್ ನಾವು ಹುರಿದಿಟ್ಕೊಂಡಿರ್ತೀವಲ್ಲ, ಇದಿಷ್ಟನ್ನು ಒಂದ್ ಜಾರಿಗೆ ಹಾಕೊಂಡು ಫಸ್ಟ್ ಹಾಗೆ ಪುಡಿ ಮಾಡ್ಕೋಬೇಕು ಡ್ರೈ. ಇದಕ್ಕೆ ಒಂದ್ ಸ್ವಲ್ಪ ಹುಣಸೆಹಣ್ಣು ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಹುಣಸೆಹಣ್ಣು ಹಾಕೋದ್ರಿಂದ. ಇದನ್ನ ಹಾಗೆ ಡ್ರೈ ಪೌಡರ್ ಮಾಡ್ಕೊಳ್ಳಿ, ನೀರ್ ಹಾಕಕ್ ಹೋಗ್ಬೇಡಿ. ಫಸ್ಟೇ ಡ್ರೈ ಪೌಡರ್ ಮಾಡ್ಕೊಂಡು ನೀರ್ನ ಹಾಕೊಂಡು ಒಂದ್ ಅರ್ಧ ಕಪ್ಪು ಫೈನ್ ಆಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೇನೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ 1.5 ಇಂಚಷ್ಟು ಶುಂಠಿ, 2 ಹಸಿಮೆಣಸಿನ್ಕಾಯಿ, ಇದಿಷ್ಟು ಪೇಸ್ಟ್ ಮಾಡ್ಕೊಂಡು 2 ಟೊಮೆಟೊ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಜಸ್ಟ್ ಒಂದು 5 ನಿಮಿಷ ಟೊಮೆಟೊನ ಬೇಯಿಸ್ಬಿಟ್ಟು ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಸಿ ಹಸಿ ಅನ್ಸಲ್ಲ ನಿಮಗೆ ಗ್ರೇವಿ. ಈ ಎಣ್ಣೆ ಹುರ್ಕೊಂಡಿದ್ವಲ್ಲ ನುಗ್ಗೆಕಾಯಿ, ಅದೇ ಉಳ್ದಿರೋ ಎಣ್ಣೆಗೆನೆ ಸ್ವಲ್ಪ ಜೀರಿಗೆ ಹಾಕೊಂಡು ಹಾಗೆ ಕಟ್ ಮಾಡಿರೋ ಅಂತ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ತರ ಕೆಂಪಗಾದ್ಮೇಲೆ ಒಂದ್ ಗರಿಯಷ್ಟು ಕರ್ಬೇವನ್ನು ಹಾಕೊಂಡು ಹುರ್ಕೊಳ್ಳಿ, ಘಮ ಘಮ ಅನ್ನತ್ತೆ ಗ್ರೇವಿ. ಈ ತರ ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ರುಬ್ಬಿರ್ತೀವಲ್ಲ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದೆಷ್ಟನ್ನು ಹಾಕೊಂಡು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ತರ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರಿಶಿನ, 2 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, 1 ಸ್ಪೂನ್ ಅಷ್ಟು ಧನಿಯಾ ಪುಡಿನ ಹಾಕೊಂಡು ಹುರ್ಕೊಳ್ಳಿ. ಸಣ್ಣೂರಿನಲ್ಲೇ ಹುರ್ಕೊಳ್ಳಿ. ಇದು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕೊಂಡುವಾಗ ಇದು ಘಾಟೆಲ್ಲ ಹೋಗೋವರೆಗೂ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಹುರ್ಕೋಬೇಕು. ಇದು ಎಣ್ಣೆ ಬಿಡಬೇಕು ಚೆನ್ನಾಗಿ. ಆಲ್ರೆಡಿ ಇದೆಲ್ಲ ಹುರಿದಿರೋದ್ರಿಂದ ಬೇಗ ಎಣ್ಣೆ ಬಿಡುತ್ತೆ ನೋಡಿ. ಈ ತರ ಸುತ್ತ ಎಣ್ಣೆ ಬಿಡಬೇಕು, ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿರುತ್ತೆ, ಹಸಿ ಹಸಿ ಅನ್ಸಲ್ಲ ನಿಮಗೆ ಗ್ರೇವಿ. ಇವಾಗ ಕೊಬ್ಬರಿ, ಶೇಂಗಾ ಎಲ್ಲ ಹಾಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಹುರಿದು, ಅದನ್ನು ಹಾಕೊಂಡು ಸ್ವಲ್ಪ ನೀರ್ ಹಾಕೊಳ್ಳಿ, ಒಂದ್ ಬಟ್ಲಷ್ಟು ಹಾಕೊಳ್ಳಿ, ಒಟ್ಟಿಗೆ ಜಾಸ್ತಿ ನೀರ್ ಹಾಕಕ್ ಹೋಗ್ಬೇಡಿ. ಫಸ್ಟ್ ಇದಿಷ್ಟು ಕುದಿಲಿ. ಒಂದ್ ಕುದಿ ಬಂದ್ಮೇಲೆ ಈ ತರ ಮಿಕ್ಸ್ ಮಾಡಿ ಒಂದ್ ಕುದಿ ಬಂದ್ಮೇಲೆ ನುಗ್ಗೆಕಾಯಿನ ಸೇರಿಸ್ಕೊಳ್ಳಿ. ಫ್ರೈ ಮಾಡಿರ್ತೀವಲ್ಲ ನುಗ್ಗೆಕಾಯಿ, ಅದನ್ನ ಹಾಕೊಂಡು ಇದನ್ನು ಅಷ್ಟೇ ನುಗ್ಗೆಕಾಯಿಗೆ ಮಸಾಲೆ ಎಲ್ಲ ಹಿಡಿಯೋವರೆಗೂ ಒಂದ್ 2 ನಿಮಿಷ ಈ ತರ ಕುದಿಸ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಳ್ಳಿ. ತೆಳು ಬೇಕು ಅಂದ್ರೆ ತೆಳುನಾರು ಮಾಡ್ಕೋಬಹುದು, ಗಟ್ಟಿನಾರು ಮಾಡ್ಕೋಬಹುದು. ನೀವ್ ಯಾವ್ದ್ರ ಜೊತೆಗೆ ಈ ಗ್ರೇವಿನ ಸರ್ವ್ ಮಾಡ್ತೀರಾ ಅನ್ನೋದು ಮುಖ್ಯ. ಈಗ ರೈಸ್ ಆಗ್ಲಿ ಅಥವಾ ಗೀ ರೈಸ್ ಎಲ್ಲ ಆದ್ರೆ ಸ್ವಲ್ಪ ತೆಳ್ಳಗಿದ್ರು ನಡೆಯುತ್ತೆ. ನೀವು ಅದೇ ಸೆಟ್ ದೋಸೆ, ಚಪಾತಿ, ರೊಟ್ಟಿ, ನಾನ್ ಜೊತೆಗೆಲ್ಲ ಸರ್ವ್ ಮಾಡೋದಾದ್ರೆ ಸ್ವಲ್ಪ ತಿಕ್ಕಿರ್ಬೇಕು. ನಾನು ರೈಸ್ ಜೊತೆಗೆ ಮಾಡ್ತಾ ಇದ್ದೀನಿ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಆಂಧ್ರದಲ್ಲಿ ತುಂಬಾ ತೆಳುವಾಗಿ ಮಾಡಲ್ಲ, ಈ ತರನೇ ಗಟ್ಟಿಗಿರುತ್ತೆ. ಇದೆಲ್ಲ ಚೆನ್ನಾಗಿ ಕುದಿ ಬಂದಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದ್ 2 ನಿಮಿಷ ಸಿಮ್ನಲ್ಲಿ ಬಿಡಿ. ಈ ತರ ಎಣ್ಣೆ ಎಲ್ಲ ಬಿಡುತ್ತೆ, ಸಖತ್ತಾಗಿರುತ್ತೆ. ಸೊ ಟ್ರಸ್ಟ್ ಮೀ, ನೀವು ನುಗ್ಗೆಕಾಯಲ್ಲಿ ಯಾವ್ದೋ ರೆಸಿಪಿ ಮಾಡಿರ್ಬೋದು, ಬಟ್ ಇದಂತೂ ತಿಂದ್ರೆ ಖಂಡಿತ ಫ್ಯಾನ್ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಸೀಸನ್ ಅಲ್ವಾ ಇವಾಗ, ಉಗಾದಿ ಹಬ್ಬ ಹತ್ರ ಬಂತು ಅಂದಾಗ ನುಗ್ಗೆಕಾಯಿ ಚೆನ್ನಾಗ್ ಬರುತ್ತೆ. ಸೊ ಎಳೆ ನುಗ್ಗೆಕಾಯಿ ಸಿಕ್ಕಿದ್ರೆ ಈ ತರ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ಅನ್ನಕ್ಕಾದ್ರೂ ಸರಿ, ಚಪಾತಿ, ಅಕ್ಕಿ ರೊಟ್ಟಿ, ದೋಸೆ, ಸೆಟ್ ದೋಸೆಗೂ ಸಖತ್ತಾಗಿರುತ್ತೆ. ಸೊ ಗೀ ರೈಸ್ ಎಲ್ಲ ಮಾಡುವಾಗ ಒಂದ್ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.